ಸೂರ್ಯ ಮತ್ತು ಆಂಜನೇಯ ಗುರು ಮತ್ತು ಶಿಷ್ಯರು ಇರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ.
ಪಾಸಿಟಿವಿಟಿ ತುಂಬ ಚೆನ್ನಾಗಿದೆ, ಪಾಸಿಟಿವ್ ವೈಬ್ಸ್ ಬರುತ್ತೆ.
ಆಂಜನೇಯಂಗೆ ಹರಕೆ ಮಾಡಿಕೊಂಡು ನಲವತ್ತೆಂಟು ಬಾರಿ ಬರೆದು ಹುಂಡಿಲಿ ಹಾಕಿ ಹೋದರೆ ನಲವತ್ತೆಂಟು ದಿವಸದಲ್ಲಿ ನಮ್ಮದು ಕಾರ್ಯ ಆಗುತ್ತೆ ಅನ್ನೋದೊಂದು ವಿಶೇಷ.
ಓಕೆ,
ಇಲ್ಲಿಂದ ಹೋಗಿ ಹೋಗ್ತಾ ಇರೋದೇ ನಾವು ಪಾಸಿಟಿವಿಟಿನೇ ತೊಗೊಂಡು ಹೋಗೋ ಥರ ಅನಿಸುತ್ತೆ, ಫೀಲ್ ಆಗುತ್ತೆ.
ಈ ಆಂಜನೇಯ ಋಣಾತ್ಮಕ ಶಕ್ತಿಯನ್ನ ತಡಿತಾ ಇರ್ತಾನೆ. ಇಲ್ಲಿ ಸೂರ್ಯ ಬಂದು ಸಕ್ಸಸ್ ಅನ್ನ ಕೊಡ್ತಾ ಇರ್ತಾನೆ. ಮತ್ತೆ ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೇಸರಿ ವಸ್ತ್ರ, ಆದಿತ್ಯ ಹೃದಯ ಪುಸ್ತಕ, ಮತ್ತೆ ಸಿಂಧೂರ, ಆ ಅರ್ಕೆ ಚೀಟಿ, ಅರ್ಚನೆ ಚೀಟಿ ಎಲ್ಲವನ್ನು ಕೂಡ ಅವರಿಗೆ ಮನೆಗಳಿಗೆ ಕಳಿಸ್ಕೊಡ್ತೀವಿ. ಆ ಗುಟ್ಟೆ ಮೇಲ್ಗಡೆ ಗುಟ್ಟೆ ಗಣಪತಿ ನೆಲೆಸಿದ್ದಾನೆ. ಸೂರ್ಯಾಂಜನೇಯ ಸ್ವಾಮಿ, Suryapura ರಂಗನಾಥ ಸ್ವಾಮಿ ಮತ್ತೆ Suryapura ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರತಿನಿತ್ಯ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಆದಿಹಳ್ಳಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ನಮಸ್ಕಾರ ಎಲ್ರಿಗೂ, welcome to Masala Chai Media. ಇದು ಪ್ರತಾಪ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ತುಮಕೂರಿನ ಕೊರಟಗೆರೆನಲ್ಲಿದ್ದೀವಿ. ಶನಿವಾರ ಆಗಿರೋದ್ರಿಂದ ಯಾವ್ದಾದ್ರು ಒಂದು ಒಳ್ಳೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವಿಸಿಟ್ ಕೊಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಿರ್ಬೇಕಾದ್ರೆ ನಮಗೆ ಕಾಣಿಸಿದ್ದೇನೆ Suryapura ದ Suryanjaneya temple. ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬರೋಣ ಬನ್ನಿ. ಸೂರ್ಯಾಂಜನೇಯ ಸ್ವಾಮಿನ ದರ್ಶನ ಮಾಡೋದಕ್ಕಿಂತ ಮುಂಚೆ ಇಲ್ಲಿರುವಂಥ ಗುಟ್ಟೆ ಗಣಪತಿಗೆ ಒಂದು ನಮಸ್ಕಾರ ಹಾಕೊಂಡು ಹೋಗೋದು ಇಲ್ಲಿನ ಪದ್ಧತಿ ಅಂತೆ. ಸೊ ಬನ್ನಿ, ನಾವೊಂದು ನಮಸ್ಕಾರ ಮಾಡಿಕೊಂಡು ಡೈರೆಕ್ಟ್ ದರ್ಶನಕ್ಕೆ ಹೋಗ್ಬಿಡೋಣ. ಗುರುಗಳೇ ನಮಸ್ಕಾರ.
ನಮಸ್ತೆ.
ಗುರುಗಳೇ, ಈ ಸನ್ನಿಧಾನದ ಹೆಸರು ಮತ್ತೆ ಸನ್ನಿಧಾನ ಎಲ್ಲಿ ಬರುತ್ತೆ, ಸನ್ನಿಧಾನದ ಇತಿಹಾಸನ ಒಂದ್ಸಲ ಹೇಳಬೇಕಿತ್ತು.
ಇದರ ಒಂದು ಹೆಸರು Suryapura ಅಂತ ಬಿಟ್ಟಂತೇಳಿ. Suryapura ದ ಹಿಂದಿನ ಹೆಸರು ರಾಯಪುರ ಅಂತ ಬಿಟ್ಟಂತೇಳಿ. ಪುರಾತನ ಕಾಲದ ಗ್ರಾಮ ಇದು. ಈ ರಾಯಪುರ ಅಂತಕ್ಕಂತಹ ಈ Suryapura ಗ್ರಾಮದ ಮನೆಯ ವಲಯ ಒಳಗಡೆ ಹುಣಸೆಗಡ ಹುಟ್ಟಿದಾಗ ಅದು ಅಪಶಕನ ಅಂತ ಬಿಟ್ಟಂತೇಳಿ ಇಲ್ಲಿರ್ತಕ್ಕಂಥ ಗ್ರಾಮದ ಜನಗಳೆಲ್ಲರೂ ಕೂಡ ಊರನ್ನು ತೊರೆದು ಅಕ್ಕಪಕ್ಕದ ಗ್ರಾಮಗಳಿಗೆ ಹೋಗಿ ನೆಲೆಸಿದ್ದಾರೆ. ಈ Suryapura ಗ್ರಾಮದಲ್ಲಿ ಅಳಿದುಳಿದ ಎಲ್ಲ ದೇವಾಲಯಗಳನ್ನ ಒಂದು ಜೀರ್ಣೋದ್ಧಾರ ಮಾಡಲಿಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಟ್ರಸ್ಟ್ ರಚನೆ ಆಗಿದೆ. ಆ ಟ್ರಸ್ಟ್ ವತಿಯಿಂದ ಈ ಸೂರ್ಯಾಂಜನೇಯ ಸ್ವಾಮಿ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ನೋಡಿ, ಇದ್ರ ವಿಶೇಷತೆ ಏನಂತಂದ್ರೆ ಸೂರ್ಯ ಮತ್ತು ಆಂಜನೇಯ ಗುರು ಮತ್ತು ಶಿಷ್ಯರು ಇರ್ತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಯಾಕೆ ಇಲ್ಲಿ ದಕ್ಷಿಣ ಅಭಿಮುಖವಾಗಿದ್ದಾನೆ ಅಂತಂದ್ರೆ ಆಂಜನೇಯ ಸ್ವಾಮಿ ಸೀತೆಯನ್ನ ಹುಡ್ಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು. ಲಂಕೆ ಇರ್ತಕ್ಕಂಥದ್ದು karnataka ಕ್ಕೆ ದಕ್ಷಿಣಕ್ಕೆ. ಯಾವುದೇ ಪುರೋಹಿತರು ಜ್ಯೋತಿಷಿಗಳು ಸಲಹೆಗಳನ್ನ ಕೊಡಬೇಕಾದ್ರೆ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋಗ್ಬಿಟ್ಟು ಬನ್ನಿ ಅಂತ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ Suryapura ಸೂರ್ಯ ಆಂಜನೇಯಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿರ್ತಾರೆ. ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ. ಈಶಾನ್ಯದಲ್ಲಿ ದೇವಮೂಲದಲ್ಲಿ ಕೆರೆ ಇದೆ, ಕುಬೇರ ನೈಋತ್ಯ ಮೂಲೆಯಲ್ಲಿ ಗುಟ್ಟೆ ಇದೆ. ಆ ಗುಟ್ಟೆ ಮೇಲ್ಗಡೆ ಗುಟ್ಟೆ ಗಣಪತಿ ನೆಲೆಸಿದ್ದಾನೆ. ಈ Suryapura ಕ್ಕೆ ಬಂದಂತಹ ಭಕ್ತರು ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡಿಕೊಂಡು ತದನಂತರ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಲಿಕ್ಕೆ ಬರ್ತಿರ್ತಾರೆ. ಸೂರ್ಯಾಂಜನೇಯ ಸ್ವಾಮಿ, Suryapura ರಂಗನಾಥ ಸ್ವಾಮಿ ಮತ್ತೆ Suryapura ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರತಿನಿತ್ಯ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಆದಿಹಳ್ಳಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ವಿಶೇಷವಾಗಿ ಏನಂತಂದ್ರೆ ಆಂಜನೇಯ ಇರೋ ಕಡೆ ನಮ್ಗೆಲ್ಲ ಗೊತ್ತಿದ್ದಂಗೆ ಯಾವುದೇ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಯಾವುದೇ ಕಣ್ಣು ದೃಷ್ಟಿ ಇರ್ಬೋದು, ಕೆಟ್ಟ ದೃಷ್ಟಿ ಇರ್ಬೋದು, ಮಾಟ ಮಂತ್ರ ಯಾವುದು ಬಾಧಿಸೋದಿಲ್ಲ. ಈ ಆಂಜನೇಯ ಋಣಾತ್ಮಕ ಶಕ್ತಿಯನ್ನ ತಡೀತಾ ಇರ್ತಾನೆ. ಇಲ್ಲಿ ಸೂರ್ಯ ಬಂದು ಸಕ್ಸಸ್ ಅನ್ನು ಕೊಡ್ತಾ ಇರ್ತಾನೆ. ಇಲ್ಲಿ ಸೂರ್ಯಾಂಜನೇಯ ಒಂದೇ ಕಡೆ ನೆಲೆಸಿರೋದ್ರಿಂದ ಇಲ್ಲಿ ಯಾವುದೇ ಭಕ್ತರು ಯಾವುದೇ ರೀತಿಯಲ್ಲಿ ಹರಕೆ ಮಾಡ್ಕೊಂಡ್ರು ಕೂಡ ನನ್ನ ಅವರ ಎಲ್ಲ ಹರಕೆಗಳು ಫಲಿಸೋ ಉದ್ದೇಶ ಇದಿದು. ಇಲ್ಲಿಗೆ ಬಂದಂತಹ ಭಕ್ತಾದಿಗಳು ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಅವರ ಹರಕೆ ಮತ್ತು ಹರಕೆ ತೀರ್ಸೋದನ್ನ ಎರಡನ್ನು ಬರೆದ್ಬಿಟ್ಟು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಉಂಡಿಗೆ ಹಾಕೋದ್ಮೇಲೆ ಅವರ ಹರಕೆಗಳು ಈಡೇರಿದಾದ್ಮೇಲೆ ಬಂದು ಹರಕೆಗಳನ್ನು ತೀರಿಸ್ತಾರೆ. ಇದು ಇಲ್ಲಿಂದ ವಿಶೇಷತೆ. ಇದು ಆದಿತ್ಯ ಹೃದಯ ಅಂತ ಅಂತೇಳಿ ರಾಮಾಯಣದಲ್ಲಿ ಉಲ್ಲೇಖ ಆಗಿರೋದು. ರಾಮ ರಾವಣರ ಯುದ್ಧದಲ್ಲಿ ರಾಮ ಬಂದು ಸೋತೋಗ್ ಸೋತೋಗ್ತಾ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಈ ಒಂದು ಆದಿತ್ಯ ಹೃದಯವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಪಠಣ ಮಾಡಿದಂತಹ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿದೆ. ನಮಗೆಲ್ಲರಿಗೂ ಕೂಡ ಜಯ ಅನ್ನೋದು ಬೇಕು, ಸಕ್ಸಸ್ ಬೇಕು. ನಾವು ಯಾರು ಬೆಳಗಿನ ಜಾವ ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿದ್ದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಸ್ನಾನ ಮಾಡಿ ಯಾರು ಸೂರ್ಯ ನಮಸ್ಕಾರವನ್ನು ಮಾಡ್ತಿರ್ತಾರೆ ಅವ್ರಿಗೆ ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಜನ. ಆ ಸಮಸ್ಯೆಗಳಿಂದ ಯಾರು ಬಳಲ್ತಾ ಇರ್ತಾರಪ್ಪ ಅಂತಂದರೆ ನಮಗೆ ಸೋಮಾರಿತನ ಅನ್ನೋದು ಇಲ್ದಲೇ ಹೋದರೆ ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ನೋಡಿ, ಇಲ್ಲಿ ನಿತ್ಯ ಅಭಿಷೇಕಗಳು ನಡೆಯುತ್ತೆ, ಮತ್ತು ಅಲಂಕಾರಗಳು ನಡೆಯುತ್ತೆ. ಬೇರೆ ಬೇರೆ ಅವ್ರಿಗೆ ಏನೇನು ಅಲಂಕಾರಗಳು ಅವ್ರಿಗೆ ಇಷ್ಟ ಆಗ್ತಿರೋದು ಆ ಥರ ಅಲಂಕಾರಗಳನ್ನ ಮಾಡಿಸ್ತಾ ಇರ್ತಾರೆ. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹಕ್ಕೆ ಕೂಡ ಭಕ್ತಾದಿಗಳು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ, ಅನ್ನದಾಸೋಹ ಮಾಡ್ತಾ ಇರ್ತಾರೆ. ಮತ್ತು ಅದೇ ರೀತಿಯಲ್ಲಿ ಹರಕೆ ಮಾಡ್ಕೊಂಡಂಥವ್ರು ಹನುಮ ಜಯಂತಿಯ ಸಮಯದಲ್ಲಿ ಹನುಮ ಮಾಲೆಯನ್ನು ಹಾಕ್ತಾ ಇರ್ತಾರೆ. ಇಲ್ಲಿ ರಥಸಪ್ತಮಿ ಸಮಯದಲ್ಲಿ ಸೂರ್ಯಮಾಲೆಯನ್ನು ಧರಿಸಿ ಬರ್ತಾ ಇರ್ತಾರೆ. ಹರಕೆ ಮಾಡ್ಕೊಂಡಂತ ಬರಂತಹ ಭಕ್ತಾದಿಗಳಿಗೆ ನಾವು ಸೂರ್ಯಮಾಲೆಯನ್ನು ಯಾವ ರೀತಿ ಹಾಕೋಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ಬಿಟ್ಟು ಅಂತೇಳಿ ಹೆಚ್ಚಿನ ವಿವರಗಳಿಗೆ ನಮ್ಮ ನಂಬರ್ಗಳನ್ನು ಅಥವಾ ದೇವಸ್ಥಾನದ ನಂಬರ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇಲ್ಲಿನ ಏನು ವಿಶೇಷಗಳು ನಡೀತಾ ಇರ್ತದೆ, ಮತ್ತು ನಮ್ಮಲ್ಲಿ ಹರಕೆ ಚೀಟಿಗಳನ್ನ ಬರೆದಿರ್ತಾರೆ, ಮತ್ತು ಯಾವ ರೀತಿ ಪೂಜೆ ಮಾಡಬೇಕು, ಏನು ಮಾಡಬೇಕು ಅಂತ ಬಿಟ್ಟು ಏನು ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ Suryapura ಆಶ್ರಮ ಅಂತ ಬಿಟ್ಟು ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಆ Suryapura ಆಶ್ರಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಅದ್ರ ಬ ಅದರಲ್ಲಿ ಎಲ್ಲ ಒಂದು ವಿವರವನ್ನು ಕೊಟ್ಟಿದ್ದೀವಿ ನಾವು. ನೋಡಿ, ಇದೊಂದು ಹರಕೆ ಕಟ್ಕೊಳ್ತಕ್ಕಂಥ ಪದ್ಧತಿ, ಇದೊಂದು ಪುರಾತನ ಕಾಲದ ಪದ್ಧತಿ. ನಾವು ಮನೆಗಳಲ್ಲೂ ಕೂಡ ಏನು ಮಾಡ್ತಿದ್ವಿ ಅಂತಂದರೆ ಒಂದು ಬಿಳಿ ಬಟ್ಟೆ ತಗೊಂಡು ಅದು ಅರಶಿನದ ಬಟ್ಟೆ ಮಾಡಿ ಅದನ್ನು ದುಡ್ಡು ಕಟ್ಟಿ ಗಂಟು ಕಟ್ಟಿ ಇಕ್ತಾ ಇದ್ರು. ಅವಾಗ ಏನ್ ಮಾಡ್ತಿದ್ರು ಅಂದ್ರೆ ಮನೆಗಳಲ್ಲೇ ಹರಕೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದಾಗ ಉಂಡಿಗೆ ಹಾಕ್ಬಿಟ್ಟು ಹೋಗ್ತಾ ಇದ್ರು. ಅದೇ ರೀತಿಯಲ್ಲಿ ಈಗಲೂ ಅಷ್ಟೇ ನಮ್ಮಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಮನೆಯಲ್ಲೇ ಈಗ ಕಾಯಿಲೆ ಇದ್ದಾಗ ಮತ್ತೆ ಏನಾದರೂ ಸಮಸ್ಯೆಗಳಿದ್ದಾಗ ಇಲ್ಲಿ ಬರಕ್ಕಾಗದಲ್ಲೇ ಇದ್ದಾಗ ಅಲ್ಲೇ ಹರಕೆ ಬ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಇಮ್ಮಿಡಿಯೇಟ್ ಆಗಿ ಅವ್ರಿಗೆ ಏನಾಗಿರುತ್ತೆ ಅಂದ್ರೆ ಸಕ್ಸಸ್ ಆಗಿರ್ತದೆ. ಎಷ್ಟೋ ಸಲ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಸ್ವಾಮಿ ನಾನು ಹರಕೆ ಮಾಡ್ಕೊಂಡ ತಕ್ಷಣ ನನಗೆ ನನಗೆ ಆರೋಗ್ಯ ಕ್ಯೂರ್ ಆಯಿತು, ಮತ್ತೆ ನಾನು ಅಂದ್ಕೊಂಡು ಕೆಲಸಗಳಾಯಿತು ಅಂತ ಬಿಟ್ಟು ಅಂತೇಳಿ ಹೇಳ್ತಾ ಇರ್ತಾರೆ. ಹರಕೆ ಚೀಟಿಯನ್ನ ಮನೆಗಳಿಗೆ ಕಳಿಸ್ತಕ್ಕಂಥ ಪದ್ಧತಿ ಕೂಡ ಐತಿ. ಮತ್ತೆ ಇಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೇಸರಿ ವಸ್ತ್ರ, ಆದಿತ್ಯ ಹೃದಯ ಪುಸ್ತಕ, ಮತ್ತೆ ಸಿಂಧೂರ, ಆ ಹರಕೆ ಚೀಟಿ, ಅರ್ಚನೆ ಚೀಟಿ ಎಲ್ಲವನ್ನು ಕೂಡ ಅವರಿಗೆ ಮನೆಗಳಿಗೆ ಕಳಿಸ್ಕೊಡ್ತೀವಿ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಯಾವಾಗಿಂದ ದೇವಸ್ಥಾನಕ್ಕೆ ಬರ್ತಿರೋದು ಮೇಡಮ್?
ನಾನು ಮೊದಲನೇ ಸಲ ಬರ್ತಾ ಇರೋದು, ಬೆಂಗಳೂರಿಂದ ಬಂದಿದ್ದೀನಿ.
ಓಕೆ.
ದೇವಸ್ಥಾನ ತುಂಬ ಚೆನ್ನಾಗಿದೆ. ನೇಚರ್ ಮಧ್ಯ ಇರುವಂಥ ದೇವಸ್ಥಾನ. ಪಾಸಿಟಿವಿಟಿ ತುಂಬ ಚೆನ್ನಾಗಿದೆ, ಪಾಸಿಟಿವ್ ವೈಬ್ಸ್ ಬರುತ್ತೆ.
ನಾವು ಬೆಂಗಳೂರಿಂದ ಬರ್ತಾ ಇರೋದು, ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ವಿಶೇಷ ಅಂದರೆ ಆಂಜನೇಯ ಸ್ವಾಮಿ ಬಂದು ದಕ್ಷಿಣ ಕಡೆಗೆ ಮುಖ ಮಾಡಿ ನಿಂತಿರೋದು ಒಂದು ವಿಶೇಷ. ಆಂಜನೇಯ ಹರಕೆ ಮಾಡಿಕೊಂಡು ನಲ್ವತ್ತೆಂಟು ಬಾರಿ ಬರೆದು ಹುಂಡಿಲಿ ಹಾಕಿ ಹೋದರೆ ನಲ್ವತ್ತೆಂಟು ದಿವಸದಲ್ಲಿ ನಮ್ಮದು ಕಾರ್ಯ ಆಗುತ್ತೆ ಅನ್ನೋದೊಂದು ವಿಶೇಷ.
ಇವತ್ತು ನಾವು ಕೂಡ ನಮ್ಮ ಹರಕೆ ಸಲ್ಸಕ್ಕೆ, ಅಭಿಷೇಕ ಪೂಜೆ ಮಾಡ್ಸೋಕ್ಕೆ ಬಂದಿದ್ದೀವಿ.
ಓಕೆ.
ತುಂಬ ಪಾಸಿಟಿವ್ ಎನರ್ಜಿ ವೈಬ್ಸ್ ಇದೆ ಈ ದೇವಸ್ಥಾನದಿಂದ.
ಇಲ್ಲಿ ಬಂದಾಗಿಂದನೂ ಪಾಸಿಟಿವ್ ಅಂತಾನೆ ಅನ್ನಿಸ್ತಾ ಇದೆ. ಇದು ಆ್ಯಕ್ಚುಲಿ ಈ ದೇವಸ್ಥಾನ ಬಂದಿದ್ದಾಗ ಪುರೋಹಿತರೇ ಹೇಳ್ತಾರೆ, ಕಂಪ್ಲೀಟ್ ವಾಸ್ತು ಪ್ರಕಾರ ಇದೆ.
ಹಾ ಓಕೆ
ಇಲ್ಲಿಂದ ಹೋಗಿ ಹೋಗ್ತಾ ಇರೋದೇ ನಾವು ಪಾಸಿಟಿವಿಟಿನೇ ತೊಗೊಂಡು ಹೋಗೋ ಥರ ಅನ್ಸುತ್ತೆ, ಫೀಲ್ ಆಗುತ್ತೆ. ನಮ್ಮ ಪುರೋಹಿತರು ಏನು ಹೇಳಿರ್ತಾರೆ ಅದ್ರ ಪ್ರಕಾರವಾಗಿ ನಾವು ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತ ಹಾಗೆ ಆಗುತ್ತೆ.
ಹ್ಮ್ ಓಕೆ.
ಸೊ ಕೆಲಸ ಅಂತಂತೂ ಯಾವುದೇ ನೀವು ಒಂದು ಕೆಲಸದ ಏನೇ ಹರಕೆ ಇದ್ರೂ ಖಂಡಿತ ಆಗುತ್ತೆ. ನಾವು ಒಂದು ಹರ್ಸ್ಕೊಂಡು ಹೋಗಿದ್ವಿ, ಇವತ್ತು ಹರ್ಸ್ಕೊಂಡು ಹೋಗಿ ಅದಾಗಿದ್ದಾದ ಮೇಲೆ ಇವತ್ತು ಬಂದು ನಾವು ಪೂಜೆ ನಮ್ಮ ಸಲ್ಲಿಸಿ ನಮ್ದು ಏನಿದೆ ಅದನ್ನು ನಾವು ಕಾರ್ಯ ಮುಗಿಸ್ಕೊಡ್ತಾ ಇದ್ದೀವಿ, ನಾವು ಹರಕೆ ತೀರಿಸ್ತಾ ಇದ್ದೀವಿ.
ಹಾಗೆ ನೀವು ಹರಕೆ ತೀರಿಸ್ತಾ ಇದ್ದೀರಾ. ಓಕೆ.